ಅಪ್ಪ ಇಲ್ದಿರೋ ಮನೆ ಅದು ಹೇಳೋಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಎಸ್ಪೆಷಲಿ ಈ ಮನೆ ಕಟ್ಟಬೇಕಾದ್ರೆ each and every step of construction, ಈ ಮನೆ ಡಿಸೈನಿಂಗಿಂದ ಹಿಡಿದು ಅಪ್ಪ ಅಮ್ಮ ಇಬ್ಬರನ್ನು ಕೇಳಿ ಅವ್ರಿಗೇನು ಬೇಕು, ಯಾವ ಥರ ಬೇಕು, ಅವ್ರಿಗೇನು ಯೂಸ್ ಮಾಡ್ತಾರೆ ಎಲ್ಲ ಕೇಳ್ಕೊಂಡು ಅವರು ನನಗೆ ಅಮ್ಮ ಬಂದು ನನಗೆ ಬೆಡ್ರೂಮ್ ಒಳ್ಳೆ ಸೈಜ್ ಬೆಡ್ರೂಮ್ ಬೇಕು, ಆಮೇಲೆ ಒಳ್ಳೆ ದೇವ್ರ ಮನೆ ಬೇಕು, ಆಮೇಲೆ ನನಗೆ ಕಿಚನ್ ಡೈನಿಂಗು ಸ್ಪೇಷಿಯಸ್ ಆಗಿರಬೇಕು, ನನ್ನ ಡೈನಿಂಗ್ ಟೇಬಲ್ ಹಾಕೋಕ್ಕೆ ಜಾಗ ಇರಬೇಕು ಅಂತ ಅಮ್ಮ ಹೇಳಿದ್ರು. ಅಪ್ಪಂಗೆ ಅವ್ರು ಉಯ್ಯಾಲೆ, ನೀನು ಏನು ಬೇಕಾದ್ರೆ ಮಾಡ್ಕೊ, ನನಗೆ ಉಯ್ಯಾಲೆಗೆ ಜಾಗ ಇರಬೇಕು, ನಾನು ಉಯ್ಯಾಲೆಲ್ಲ ಕೂತ್ಕೋಬೇಕು ಅಂದ್ಬಿಟ್ಟು. ಸೊ ಆ ಥರ ಈ ಮನೆನ ನಾವು ಅವ್ರಿಗಿಬ್ಬರಿಗೆ ಇಷ್ಟಪಟ್ಟಂಗೆ ಮನೆ ಕಟ್ಟಿದ್ದು. ಅಮ್ಮ ಬರೋಕ್ಕಾಗಲಿಲ್ಲ, ಅಮ್ಮ ಹೋದ್ಮೇಲೆ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವು. ಸೊ ಈ ಮನೆ ಫಸ್ಟ್ ಡೇಯಿಂದ ಅವ್ರು ಕೊನೆ ತನಕ, ಏಪ್ರಿಲ್ 16 ತನಕ ಅಪ್ಪ ಎಂಜಾಯ್ಡ್ the house. ಅವ್ರ ಬೆಡ್ರೂಮು, ಅವ್ರ ಉಯ್ಯಾಲೆ, ಅವ್ರ ದೇವ್ರ ಮನೆ, ಅವ್ರದ್ದು ಡೈನಿಂಗ್ ಟೇಬಲ್, ಅವ್ರ ಜಾಗ ಆ್ಯಂಡ್ ಅವ್ರ ವಾಕಿಂಗ್ ಹೋಗೋದು ಇಷ್ಟೇ. ಸೊ ಈ ಮನೇಲಿ every place will be every day, daily ಬೆಳಗ್ಗೆ 10 ಗಂಟೆಗೆ ಅವ್ರಿಗೆ ಎಬ್ಸಿ, ಅಪ್ಪ ಎದ್ದೇಳಿಪ್ಪ ಅಂದ್ಬಿಟ್ಟು ನಾನು ಕಾಫಿ ರೆಡಿ ಮಾಡ್ತೀನಿ, ನೀವು ಹೋಗಿ ಹಲ್ಲುಜ್ಕೊಂಬನ್ನಿ ಅಂತಂದೆ. ಅವ್ರು ಡೈಲಿ ಬೆಳಗ್ಗೆ 10:15 10, 10:15 ಎದ್ದೇಳೋರು, ಹೋಗಿ ಹಲ್ಲುಜ್ಕೊಂಬರೋರು. ನಾನು ಕಾಫಿ ಬಿಸಿ ಬಿಸಿ ಕಾಫಿ ರೆಡಿ ಮಾಡಿ ಕೊಡ್ತಾಯಿದ್ವಿ, ಕುಡಿಯೋರು. ಕುಡಿದು ಒಂದು 10-15 ನಿಮಿಷ ನಮ್ಮ ಜೊತೆ ಏನಾರ ಮಾತಾಡಿಕೊಂಡು ಹೋಗಿ ಬಂದು, ಹೋಗಿ ಸ್ನಾನ ಗೀನ ಮಾಡಿಕೊಂಡು ಬಂದು ವಿಷ್ಣು ಸಹಸ್ರನಾಮ ಕೇಳಿಕೊಂಡು ಅವ್ರದ್ದು 2-3 ಫೋನ್ ಕಾಲ್ ಇದ್ದ ಫೋನ್ ಕಾಲ್ ಮಾಡಿಕೊಂಡು 1:15 ಊಟ ಮಾಡ್ತಾಯಿದ್ವಿ. ಅವ್ರಿಗೆ ವಿಷ್ಣು ಸಹಸ್ರನಾಮಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಅಪ್ಪ ನಿಮ್ಗೇನು ಅಡುಗೆ ಬೇಕು ಅಂತ ಕೇಳ್ತದೆ. ಅದೇ ಮದುವೆ ಮಧ್ಯಾಹ್ನ ಲಂಚ್ಗೆ, ಆ ಲಂಚ್ಗೆ ರೆಡಿ ಮಾಡ್ತಿದ್ದೆ. So everything revolved around him. ಅವ್ರಿಗೆ ಅವ್ರು ಎದ್ದೇಳೋ ಟೈಮು, ಅವ್ರಿಗೆ ಕಾಫಿ, ಅವ್ರಿಗೇನು ಬೇಕು ಲಂಚು, ಎವ್ರಿಥಿಂಗ್ ವಾಸ್ ಹಿಮ್. ಈಗ ಆ ನ್ಯೂಕ್ಲಿಯಸ್ ಇಲ್ಲ. He was the sun, ನಾವೆಲ್ಲ planets. It is like the sun ಇರೋ ತನಕ planets will run the around the sun. ಈಗ ದಿಢೀರ್ತ ಸೂರ್ಯನೇ ಇಲ್ಲ ಅಂದರೆ that is the exact position what we are in. ಇದು ಎಲ್ರಿಗೂ ಆಗುತ್ತೆ. Everybody has a father, every family has a father, every family revolves around father and mother. Nobody can escape. ಎಷ್ಟು ಬೇಗ will come into terms, ಅದನ್ನು ಎಷ್ಟು ಬೇಗ ನಾವು ಅಕ್ಸೆಪ್ಟ್ ಮಾಡಿಕೊಂಡು will try to psychologically, emotionally overcome it. We to overcome that. Try ಮಾಡ್ತಾ ಇದ್ದೀನಿ, let's see.
ದ್ವಾರಕೀಶು ಅನಾರೋಗ್ಯ ಆದಾಗ ಎಷ್ಟೋ ಸತಿ ಅವ್ರು ಹೋಗ್ಬಿಟ್ರು ಹೋಗ್ಬಿಟ್ರು ಅಂತಾನೆ ಸುದ್ದಿ ಆಗ್ತಾ ಇರೋದು.
ನಂಬರ್ 1, ಅಪ್ಪಂಗೆ ಆರೋಗ್ಯ ಸರಿ ಇಲ್ಲ ಅಂತ ಆಗಿದ್ದು ಒಂದೇ ಒಂದು ಸಲ. ಅದು ನಾವು HSR layout ಮನೇಲಿರ್ಬೇಕಾದ್ರೆ ನನಗೆ ಅನ್ಸ್ದಂಗೆ ಅದು 2016 ಇಲ್ಲ 2014 16 ಮಧ್ಯೆ ಅನಿಸುತ್ತೆ. ಆವಾಗ ನೀವು ಮಾಧ್ಯಮರು ನೀವೆಲ್ಲ ಬಂದಿದ್ರಿ, ಸಾಕರ್ ಹಾಸ್ಪಿಟ್ಲ್ ಇದ್ದರು ಅವರು. ಅದು ಒಂದೇ ಸಲ ಅವ್ರಿಗೆ ಅನಾರೋಗ್ಯ ಆಗಿದ್ದು, ಆರೋಗ್ಯ ಕೆಟ್ಟೋಗಿ ಅದು ಬಿಟ್ಟರೆ ಯಾವತ್ತೂ ಅವ್ರಿಗೆ ಏನೂ ಆಗಲಿ, ಇನ್ಕ್ಲೂಡಿಂಗ್ ಫೀವರ್ ಕೂಡ ಬಂದಿಲ್ಲ ಅವ್ರಿಗೆ. ಲಾಸ್ಟ್ 5 ವರ್ಷದಲ್ಲಿ ದ್ವಾರಕೀಶ್ ಹೊಟ್ಟೋದ್ರು ಹೊಟ್ಟೋದ್ರು ಅಂತ ಬಂದಿದ್ದೆಲ್ಲ ಟೈಮಲ್ಲೂ ಅವ್ರಿಗೆ ಏನಂತಾರೆ, ಫಸ್ಟ್ ಟೈಮ್ ನನಗೆ ಸೋಷಿಯಲ್ ಮೀಡಿಯಾ ಮೇಲೆ ಅವರ್ಷನ್ ಬಂದಿದ್ದೆ ಆವಾಗ. ನಾನು ಸೋಷಿಯಲ್ ಮೀಡಿಯಾದಿಂದ ದೂರ ಹೋಗೋಕೆ ಸ್ಟಾರ್ಟ್ ಮಾಡಿದ್ದೆ ಆವಾಗಿಂದ.
ಅಲ್ಲ, ಈಗ ಅಣ್ಣನ ಬಗ್ಗೆ ಆ ಥರ ಬರಕ್ಕೆ ಸ್ಟಾರ್ಟ್ ಆದಾಗ
ನಮಗೆಲ್ಲ ಕೋಪ ಬಂದಿತ್ತು.
ಫಸ್ಟ್ ಟೈಮ್ ಬಂದಾಗ
ಫಸ್ಟ್ ಟೈಮ್ ಬಂದಾಗ ನಾವು ಜಾಸ್ತಿ ಕೇರ್ ಇಲ್ಲ, ಅಯ್ಯೋ ಯಾರೋ ಹಾಕಿದ್ದಾರೆ. ಇದು ಪದೇ ಪದೇ ಆದಾಗ ಕೋಪ ಬರುತ್ತೆ.
how was he reacting?
He was like, ಅವರು ಸಿ ಅಪ್ಪ ಬಂದು ವೆರಿ ಹ್ಯೂಮರಸ್ ಮ್ಯಾನ್. ಅವ್ರು ಎಲ್ಲಾದ್ರಲ್ಲೂ ಆಮೇಲೆ ಆಫ್ಟರ್ 75 ಬೇಸಿಕ್ ಆಗೆಲ್ಲ ನಾವೆಲ್ಲರೂ ಫಿಲಸಾಫಿಕಲ್ ಆಗಿಬಿಡ್ತೀವಿ, ಸ್ಪಿರಿಚುವಲ್ ಆಗಿಬಿಡ್ತೀವಿ. Because after 75 there is nothing much to do in life. ಅಪ್ಪ ಹ್ಯಾಡ್ ಬಿಕಮ್ ಟೋಟಲಿ ಒಂಥರ spiritual, take it easy. The lion what he was, now he was sadhu. He had become like a child. ಯಾವ ಬಿಡ ಯೋಗಿ, ಏನಲ್ಲ ಅಲ್ಲಪ್ಪ, ನಿಮಗೆ ಕೋಪ ಬರ್ತಾ ಇಲ್ಲ, ನಾನು ಮಾಡಿದ ತಪ್ಪು ಯಾಕೋ ನೀವು ಮಾಡ್ತೀರಾ, ಬಿಟ್ಟಾಕ. That's reason 2-3 ಸಲ ನಾವು ಅಪ್ಪನ ವಿಡಿಯೋ ತೆಗೆದು ಲೈವಲ್ಲಿ ಹಾಕಿದ್ವಿ. I had spread it to media people to tell that ಅಪ್ಪ is all right, nothing, ಅವ್ರದ್ದೇ ವಿಡಿಯೋ ನೋಡಿ ಇವಾಗ ಬೆಳಗ್ಗೆ ತೆಗೆದು ಕಳಿಸಿರೋದು ಅಂದ್ಬಿಟ್ಟು. ಮನೇಲಿ ಸಾಲ ಮಾಡ್ತಾ ಇದ್ದಾರೆ, ಸತ್ತೋದ್ರು ಅಂತ ನ್ಯೂಸ್ ಬರ್ತದೆ. ಅದನ್ನು ಎಷ್ಟೊಂದು ಮಾಧ್ಯಮವರು ಚೆಕ್ಕು ಮಾಡಲಿಲ್ಲ, ಹಾಕ್ಬಿಟ್ರು. ನಾನು ಅದೇ ಕೇಳೋಣ, ನನಗೆ ಇವಾಗ ಜ್ಞಾಪಕ ಇಲ್ಲ ಯಾವ ಚಾನಲ್ ಅಂದ್ಬಿಟ್ಟು. ನಾನು ಕೇಳಿದೆ, ಅಲ್ರಿ ಆ ಥರ ಏನಾದರೆ ನಾನು ಅಫಿಷಿಯಲ್ ನ್ಯೂಸ್ ಕೊಡಲ್ವಾ, ನಮಗೆ PRO ಇಲ್ವಾ, ನಮಗೆ ಚೇಂಬರ್ ಇಲ್ವಾ, ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ ಇಲ್ವಾ, ನಮಗೆ ನಾವು ಫಸ್ಟ್ ಅಲ್ಲಿ ಇನ್ಫಾರ್ಮ್ ಮಾಡ್ತೀವಿ. ಅಪ್ಪ is an actor, so artist ಅಸೋಸಿಯೇಷನ್ಗೆ ನಾವು ಇನ್ಫಾರ್ಮ್ ಮಾಡಬೇಕು, ಪ್ರೊಡ್ಯೂಸರ್ ಕೌನ್ಸಿಲ್ ಇದು ಮಾಡಬೇಕು, ಚೇಂಬರ್ಗೆ ಇನ್ಫಾರ್ಮ್ ಮಾಡಬೇಕು. Then ಅಫಿಷಿಯಲಾಗಿ ನಾವು ಎಲ್ರಿಗೂ PRO ಇಂದ ಮೆಸೇಜ್ ಕಳಿಸ್ಬೇಕು ಈ ಥರ ಆಗಿದೆ ಅಂದ್ಬಿಟ್ಟು. ಆ್ಯಂಡ್ ಮಾಧ್ಯಮದವರು ಎಷ್ಟೊಂದು ಮಾಧ್ಯಮ ಚೆಕ್ಕೇ ಮಾಡಲಿ ಹಾಕ್ಬಿಟ್ರು. ನಾನು ಕೇಳಿದ್ದಕ್ಕಿಲ್ಲ ಸರ್, ಹಂಗೆ ಸರ್ ಹೇಳಿದೆ, ಹಂಗಾರೆ what kind of responsibility is that? ಎಷ್ಟೊಂದು ಜನ ಡಿಫಮೇಷನ್ ಕೇಸ್ ಹಾಕು ಅಂದರು. ಅಯ್ಯೋ ಬಿಡಪ್ಪ, ಸೊ ಕೋಪ ಬರುತ್ತೆ ಒಂದ್ಸಲಿ, but we got used to it. ಅಪ್ಪ was very it's okay it's okay ಅಂತ.
ಬಟ್ ಅವಾಗ ಬದುಕಿದ್ದಾಗ ಸಾಯಿಸ್ಬಿಟ್ಟು ಆದಾಗ ಅವಾಗ ನೋಡಿದ್ರೆ ಬದುಕಿರೋರು ಅದ್ರ ಅಂತಿಮವಾಗಿ ಅವ್ರು ಹೋದಾಗ ಆಮೇಲೆ ಆದಂಥ ಒಂದು ಘಟನೆಗಳು.
ಫಸ್ಟು ನಾನು ಅಪ್ಪ ಬೆಳಗ್ಗೆ 7:15ಗೆ ಕಾಫಿ ಕುಡಿದು ಯೋಗಿ ಸ್ವಲ್ಪ ಮಲ್ಕೊತೀನಿ, ಇವಾಗ ನಿದ್ದೆ ಬರ್ತಾಯಿದ್ದೆ. ಹಿಂದಿನ ದಿನ ರಾತ್ರಿ ನಿದ್ದೆ ಮಾಡಿರಲಿಲ್ಲ ಪಾಪ ಅವರು. ಬೆಳಗ್ಗೆ 7:15 6:45 ಕಾಫಿ ಕುಡಿದು 7:15 7:20ಕ್ಕೆ ಮಲ್ಕೊಳಕ್ಕೆ ಹೋದ್ರು. ಯೋಗಿ ನಾನು ಮಲ್ಕೊತೀನಿ, 10, 10:15 ನನಗೆ ಎಬ್ಸು ಅಂದ್ಬಿಟ್ಟು 10:15 10:30ಗೆ ಎಬ್ಸಕ್ಕೆ ಹೋದಾಗ ಅವ್ರು ಎದ್ದೇಳಲಿಲ್ಲ. ಆವಾಗ ಒಂದು 1 hour, first 1 hour I have to thank my neighbours here, my neighbours in Smiley Green and Smiley Green Association. They were very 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 cooperative. ನನಗೆ ಬಂದು ಇಲ್ಲ ಕೂತ್ಕೊಳ್ಳಿ ಎಲ್ಲ ಆಗತ್ತೆ ನಾವು ನೋಡ್ತೀವಿ ಅಂದ್ಬಿಟ್ಟು ಆವಾಗಲೇ ಅದೇ ಒಂದು ಸಪೋರ್ಟ್ ಸಿಸ್ಟಮ್ ಬೇಕು, ಸೊಸೈಟಿ ಅಂತ ಒಂದು ಬೇಕು. ಆ ಸೊಸೈಟಿಲಿ ನೈಬರ್ಸ್, ಫ್ರೆಂಡ್ಸ್. ನಾವು ಹೇಳ್ತೀವಿ, ಎಷ್ಟೊಂದು ಜನರು ಹೇಳ್ತಾರೆ, ಏ ಬೇಕಾಗಿಲ್ಲ ಅಕ್ಕಪಕ್ಕದವರು ಅಂತ. ನಮ್ಮ ದೇಶದಲ್ಲಿ ನಮ್ಮ ಕಲ್ಚರಲ್ಲಿ ನಮಗೆ ಅಕ್ಕಪಕ್ಕದವರು ಬೇಕು. We need neighbours, we need good neighbours and we have to be good neighbours. So ಆ ರೀತಿಯಲ್ಲಿ ಈ ಒಂದು ಸ್ಮೈಲಿ ಗ್ರೀನ್ಸಲ್ಲಿ ನನಗೆ I had very good neighbours. ಎಲ್ಲರೂ ಬಂದರು, ಎಂಟೈರ್ ಸೊಸೈಟಿ ಸಪೋರ್ಟ್ ಮಾಡಿದ್ರು. Then I have to take few names, especially Shekhar ಅಂತ ಇದ್ದಾರೆ ನಮ್ಮ ಇದರಲ್ಲಿ, ಅವ್ರದ್ದು ಹಾಸ್ಪಿಟ್ಲಲ್ಲೇ ಅವ್ರ ಡಾಕ್ಟರ್ ಅಪ್ಪನ ಲಾಸ್ಟಲ್ಲಿ ನೋಡ್ಕೊಂಡು, ಲಾಸ್ಟ್ ಇಲ್ಲಿ ಬಂದಮೇಲಿಂದ ಕಂಪ್ಲೀಟ್ ಅಪ್ಪನ ಹೆಲ್ತ್ ಗಿಲ್ತ್ ಎಲ್ಲ ಪೀರಿಯಡ್ 3 ತಿಂಗಳು ಒಂದ್ಸಲಿ ಬಂದು ಚೆಕ್ ಮಾಡೋದು, 6 ತಿಂಗಳು ಒಂದ್ಸಲಿ ಬಂದು ಎಲ್ಲ ಕಂಪ್ಲೀಟ್ ಚೆಕ್ ಮಾಡೋದು ಎಲ್ಲ ಶೇಖರ್ ಅವ್ರ ಹಾಸ್ಪಿಟ್ಲಿಂದ ತುಂಬ ಚೆನ್ನಾಗಾಯಿತು. ಅವ್ರ ವೈಫ್ ಯಶೋಧ ಮೇಡಮ್ ಅಂತೂ ಶಿವ ಅಪ್ಪಂಗೆ ಯಶೋಧ ಮೇಡಮ್ ತುಂಬ ಇಷ್ಟ. ಆ್ಯಂಡ್ ಯಶೋಧ ಮೇಡಮ್ಗೆ ಅಪ್ಪ ಅಂದರೆ ಭಯಂಕರ ಇದು. ಸೊ ಆ ಒಂದು ಇದರಲ್ಲಿ ಅಪ್ಪನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. Then I have to thank government of Karnataka. They were brilliant. ನಮ್ಮ CM ಸಾಹೇಬ್ರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿ ಆಗಲ್ಲ. ಯಾಕಂದರೆ ಒಂದು ರನ್ನಿಂಗಲ್ಲಿರೋ ಒಂದು ಸೂಪರ್ ಸ್ಟಾರ್, ರನ್ನಿಂಗ್ ಇರೋ ಆರ್ಟಿಸ್ಟ್ ಹೋದಾಗ ಎಸ್ ಅಗ್ರಿಡ್, ಯಾಕಂದರೆ he was there happening. But ಅಪ್ಪ was a old timer, ಅಪ್ಪ was retired. But respecting that man, respecting his contribution and still telling that Dwarakish is a big man, is a great contributor to Kannada industry ಅಂತ ಬಂದು ನಮಗೆ ಎಲ್ಲ ಥರ ಅವರಿಂದ ನಮಗೆ ಇಲ್ಲಿರೋ ಲೋಕಲ್ ಪೊಲೀಸ್ ಆಗಲಿ, ಆಮೇಲೆ ನಮ್ಮ ರವೀಂದ್ರ ಕಲಾಕ್ಷೇತ್ರದಲ್ಲಿರೋ ಪೊಲೀಸ್ ಸ್ಟೇಷನಲ್ಲಿರೋ ಪೊಲೀಸವರಾಗಲಿ, ನಮ್ಮ NR colony ಅವರು ಲಾಸ್ಟ್ 13 ಡೇ ಇದು ಮಾಡ್ಬೇಕಾದ್ರೆ ಅಲ್ಲಿರೋ ಪೊಲೀಸರಾಗಲಿ, ಎಲ್ಲರೂ ನಾನು ಹೇಳೋಕ್ಕೆ ಆಗಲ್ಲ ಅವ್ರಿಗೆ ಹೆಂಗೆ ಅಂತ thanks ಹೇಳಕ್ಕೂ. ಎಲ್ಲೂ ನಮಗೆ 1% ನಮಗೆ ಪ್ರಾಬ್ಲಮ್ ಆಗದೆ, ಅವ್ರ ಮನೇಲಿ ಯಾರಿಗಾರ ಹೋದರೆ ಏನಾಗುತ್ತೆ ಆ ಥರ ನಮ್ಮನ್ನೆಲ್ಲ ನೋಡಿಕೊಂಡು ಆ ವಿಷಯದಲ್ಲಿ I am really thankful to government of Karnataka. I am really thankful to the police, entire police department. They were extraordinary. My society people, my close family friends, Nitesh ಆಗಲಿ, ಅರವಿಂದ್ ಆಗಲಿ, ನಮ್ಮ ಹೇಮಂತ್ ಆಗಲಿ, lot of people, my personal friends, they came, helped. So I take this opportunity to thank everybody. All of you have been great friends to me. Plus ಅಪ್ಪಂಗೆ ಗೌರ್ಮೆಂಟಿಂದ ಒಂದು ಸೆಂಡ್ ಆಫ್ ಕೊಟ್ಟರು with that honour, government honour with which was ನಾವು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. Because dad and us we dad, ಅಪ್ಪ ಯಾವತ್ತೂ ಏನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವ್ರಿಗೆ ಇದ್ದದ್ದು ಒಂದೇ, ಒಳ್ಳೆ ಸಿನಿಮಾ ಮಾಡಬೇಕು, ಸಿನಿಮಾ ಚೆನ್ನಾಗಿ ಹೋಗ್ಬೇಕು, ಜನರು ಸಿನಿಮಾ ಚೆನ್ನಾಗಿದೆ ಅನ್ಬೇಕು. ಅಲ್ಲಿಗೆ ಅವ್ರಿಗೆ ಲೈಫ್ ಅದು ಓವರ್, ಆ ಪ್ರಾಜೆಕ್ಟ್ ಓವರ್. ಆ ಥರ ನಾವು ಯಾವುದು ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಸೊ ಆ ಒಂದು ಗೌರ್ಮೆಂಟ್ ಹಾನರ್ ಅನ್ನೋದು it was a great thing. So again we are thankful to the CM, to the Karnataka government for giving that honour. Then the recovery. ಅವರು ಹೋಗಿದ್ದ, ಅವರು ನಮ್ಮ ಜೊತೆ ಇಲ್ಲ ಅನ್ನೋಕ್ಕೇನೆ ನಮಗೆ it took some time. ಇನ್ನೂ ಟೈಮ್ ತೊಗೊತಾನೆ, ಇನ್ನು we are not completely out of it. But ಇಲ್ಲೊಂದು ಮಾತು ಹೇಳಬೇಕು ಅಂತ ತುಂಬ ಇಷ್ಟಪಡ್ತೀನಿ. ನಾರ್ಮಲಾಗೆ ನಮ್ಮಮ್ಮ ಹೋದಾಗ ಒಂದು 15 ದಿನ ಆಯಿತು ನಮಗೆ ವಾಪಸ್ ನಗು ಬರೋಕ್ಕೆ. Because ಅಮ್ಮ ವಾಸ್ the fulcrum. ಅದೇ ಅಪ್ಪ ಹೋದಾಗ ಆ 13 ದಿನ ಅಪ್ಪನ ನೆನೆಸ್ಕೊಂಡು ಅಪ್ಪ ಹೇಳಿದೆಲ್ಲ ಕೇಳಿ ಒಂದು 13 ದಿನ ನಕ್ಕಿದ್ದೀವಿ ನಾವು. ಅವರು ಅವ್ರ ಲೈಫಲ್ಲಿ ಎಲ್ಲ humour. So when he left, we grieved his absence in laughter. He made a smile in his death. ಅವ್ರು ಸತ್ ಮೇಲೆ ನಮ್ಮನ್ನು ನಗಿಸಿದ್ರು. That is the beauty of ಅಪ್ಪ.
ಎಲ್ಲರೂ ಮನೇಲಿ?
ಎಲ್ಲರೂ.
ಮಗಳು?
ಮೊಮ್ಮಕ್ಕಳಿಗೆ ಎಸ್ಪೆಷಲಿ ಅಪ್ಪ ಹೋದಾಗ ನನಗನ್ಸ್ದಂಗೆ ತುಂಬ ಬಿಕ್ಕಿ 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 ಅತ್ತಿದ್ದು ನಮ್ಮ ಸುಖಿ ಮಗಳು. ಯಾಕಂದರೆ ಸುಖಿ ಮಗಳು ಅಪ್ಪ ಇಬ್ಬರು ಒಂದೇ ದಿನ ಹುಟ್ಟಿದ್ದು, ತಾತ ಮೊಮ್ಮಗಳು ಒಂದೇ ದಿನ ಆಗಸ್ಟ್ 19. ಅವಳು ಹುಟ್ಟಿದಾಗಿಂದ ಆಲ್ಮೋಸ್ಟ್ ಎವ್ರಿ ಇಯರ್ ಕೋವಿಡ್ ಬರೋ ತನಕ ಎವ್ರಿ ಇಯರ್ ನಾವು ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. They used to come every August. So Deeksha ಅಪ್ಪ ಇಬ್ಬರು, ದ್ವಾರಕೀಶ್ ದೀಕ್ಷಾ ಇಬ್ಬರು ಸೇಮ್ ಡೇ, ಇಬ್ಬರಿಗೂ ಕೇಕ್ ಕಟ್ ಮಾಡ್ತಾಯಿದ್ವಿ. So she had that. So ಅಪ್ಪ ಹೋದಾಗ ತಾತ ಹೋಗಿ ತುಂಬ ಫೀಲ್ ಆಗಿದ್ದು, ಆಚೆ ತೋರಿಸ್ಕೊಂಡಿದ್ದು.
ಎಷ್ಟು ವರ್ಷ ಆಗಿದೆ?
ದೀಕ್ಷಾ I think 10th ಓದ್ತಾ ಇದ್ದಾಳೆ. ನನ್ನ ಮಗಳಿಗಿಂತ 2 ಇಯರ್ಸ್ ಚಿಕ್ಕವಳು. I think she is 15 ನಾವು. She was ತುಂಬ ಕಷ್ಟ ಆಯ್ತು ಅವಳಿಗೆ ಪಾಪ. ಇದು my daughter Ahana ಸ್ವಲ್ಪ ಮೆಚೂರ್ಡ್ ಆ್ಯಂಡ್ ಜೊತೆಗೆ ಇದ್ಲು. So she knew ತಾತ is old, she had spent, and ಸ್ವಲ್ಪ ಟಫ್ ಗರ್ಲ್, ಅವಳು ಅಷ್ಟು ಈಸಿಯಾಗಿ ಎಮೋಷನ್ ತೋರಿಸಲ್ಲ, ಸ್ವಲ್ಪ ಆಯಿತು. ಸೊ she took time, ಅತ್ಲು ಕಮ್ಮಿ. ಅಭಿ ಮಗಳು ಚಿಕ್ಕದು, ಸಂತು ಮಕ್ಕಳು ಬರೋಕ್ಕಾಗಲಿಲ್ಲ,
ಅಮೆರಿಕ.
ಅಮೇರಿಕಲ್ಲಿದ್ದರು. But they were calling every day, they would grieved there. ಯಾಕಂದರೆ ನಮ್ಮ ಅಣ್ಣ ಸಂತು ಇದಾನಲ್ಲ ಅಮೇರಿಕಾ, ಅವ್ರ ಮಾವನು ಹಿಂದಿನ ದಿನ ತೀರ್ಕೊಂಡ್ರು. ಸೊ ನಮ್ಮ ಸಂತುಗೆ ಮಾವ ಅಪ್ಪ ಇಬ್ಬರು ಒನ್ ಡೇ ಡಿಫ್ರೆನ್ಸ್. ಸೊ ಅವ್ರ ಮೊಮ್ಮಕ್ಕಳಿಗೆ ಇಬ್ಬರು, ಬೋತ್ ತಾತಾಸ್ living in 2 days. So it will be a very big emotional drain for them.